Prajavani ಯ ಸಮಸ್ತ ವೀಕ್ಷಕರಿಗೂ ಓದುಗರಿಗೂ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ನಾನು ಅಜಿತ್ ಕಾರಂತ್. ವರ್ಷ ಭವಿಷ್ಯವನ್ನು ಕೇಳುವುದಕ್ಕೆ ಎಲ್ಲರೂ ಸದಾ ಉತ್ಸುಕರಾಗಿದ್ದೀರಿ ಎನ್ನುವುದು ಚೆನ್ನಾಗಿ ಗೊತ್ತಿದೆ. ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅಧಿಪತಿ ಯಾರು ಹಾಗೂ ಮಂತ್ರಿ ಯಾರು, ನವನಾಯಕರು ಯಾರು, ಅವರಿಗಿರುವಂತಹ ಹೊಣೆಗಾರಿಕೆ ಏನು, ಇದನ್ನೆಲ್ಲ ನಾವು ಚೆನ್ನಾಗಿ ವಿಮರ್ಶೆ ಮಾಡಿದಾಗ ವರ್ಷ ಫಲವನ್ನು ಬಹಳ ಸುಲಭವಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಈ ವಿಶ್ವಾವಸು ಸಂವತ್ಸರಕ್ಕೆ ಒಂದು ಉತ್ತಮ ಲಕ್ಷಣವನ್ನು ಹೇಳಿದ್ದಾರೆ ಶಾಸ್ತ್ರಕಾರರು. ವಿಶ್ವಾವಸೌ ವಿವಿಧ ಸಸ್ಯಯುತಾ ಧರಿತ್ರಿ ನಾನಾವಿಧ ಪ್ರಚುರ ತೋಯದ ಮೇಘ ಸಂಘೈಹಿ. ಅಂದರೆ ಬೇರೆ ಬೇರೆ ರೀತಿಯ ಸಸ್ಯಗಳು ಸಮೃದ್ಧವಾಗಿ ಭೂಮಿ ಸದಾ ಹಸಿರಿನಿಂದ ಕಂಗೊಳಿಸುತ್ತಾ ಇರುತ್ತದೆ. ಹಾಗೆ ಎಲ್ಲೆಡೆ ನದಿಗಳು ನೀರಿನಿಂದ ತುಂಬಿ ಪ್ರವಹಿಸುತ್ತಾ ಇರುತ್ತವೆ. ಯಾವಾಗಲೂ ಕೂಡ ಮೇಘಗಳು ಘರ್ಜಿಸ್ತಾ ಇರುತ್ತವೆ. ನಾನಾವಿಧ ಕ್ರತವರೇಶು ವಿಘುಷ್ಟನಾದ್ಯೈಹಿ ಭಾತ್ಯಂಗವಂಗಮಗದಾಧಿ ಹತಾಶ್ಚ ಚೋರೈಹಿ. ಒಂದು ಗಮನಿಸಬೇಕಾದ ಅಂಶ ಅಂತ ಹೇಳಿದರೆ ಅಂಗದೇಶ ಮತ್ತು ಮಗಧ ದೇಶ. ಅಂದರೆ ಸಾಮಾನ್ಯವಾಗಿ ಈಗ ವಿವರಿಸುವುದಾದರೆ ಮಹಾರಾಷ್ಟ್ರ ಮತ್ತು ಗುಜರಾತ್ ಈ ರಾಜ್ಯಗಳಲ್ಲಿ ಕಳ್ಳರಿಂದ ಜನರು ಪ್ರಪೀಡಿತರಾಗುತ್ತಾರೆ. ಹಾಗೆ ಒಟ್ಟಿನಲ್ಲಿ ಯಾಗಯಜ್ಞಾದಿ ಸತ್ಕರ್ಮಗಳ ಅನುಷ್ಠಾನ ಸದಾ ಸರ್ವದಾ ಇರುತ್ತದೆ ಎನ್ನುವುದಾಗಿ ವಿಶ್ವಾವಸು ನಾಮ ಸಂವತ್ಸರದ ಫಲನಿರ್ದೇಶನವನ್ನು ಮಾಡಿದ್ದಾರೆ. ನವನಾಯಕರು ಯಾರು ವಿಶ್ವಾವಸು ಸಂವತ್ಸರಕ್ಕೆ ಅಂತ ನೋಡಿದರೆ ರವಿ ರಾಜನಾಗುತ್ತಾನೆ. ಇದರ ಕಾರಣದಿಂದ ರಾಜರಲ್ಲಿ ಅಂದರೆ ಅಧಿಕಾರ ವರ್ಗದವರಲ್ಲಿ ಪರಸ್ಪರ ವಿರೋಧ, ಮಳೆ ಸ್ವಲ್ಪ ಕಡಿಮೆ, ಪ್ರಜೆಗಳಿಗೆ ರಾಜರಿಂದಲೂ ಅಧಿಕಾರಿಗಳಿಂದಲೂ ಶಸ್ತ್ರಗಳಿಂದಲೂ ಪ್ರಪೀಡೆ ಹಾಗೂ ಅಗ್ನಿಬಾಧೆ ಎನ್ನುವಂಥದ್ದು ಉಂಟಾಗತ್ತೆ. ಇನ್ನು ಈ ಸಂವತ್ಸರಕ್ಕೆ ಚಂದ್ರನು ಮಂತ್ರಿಯಾಗುತ್ತಾನೆ. ಇದರ ಕಾರಣದಿಂದ ಉತ್ತಮ ಮಳೆ, ಸಸ್ಯಾಭಿವೃದ್ಧಿ ಮತ್ತು ಆರೋಗ್ಯ ವೃದ್ಧಿ. ಕೇಳುಗರಿಗೆ ಒಂದು ಪ್ರಶ್ನೆ ಸಹಜವಾಗಿ ಮೂಡಬಹುದು. ಒಂದು ಕಡೆ ಮಳೆ ಕಡಿಮೆ ಅಂತ ಇದೆ, ಇನ್ನೊಂದು ಕಡೆ ಹೆಚ್ಚು ಅಂತ ಇದೆ, ಇದನ್ನು ಹೇಗೆ ಸಮನ್ವಯ ಮಾಡುವುದು ಎನ್ನುವುದಾಗಿ ಗೊಂದಲ ಬೇಡ. ಇಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ನವನಾಯಕರಿದ್ದಾರೆ, ಒಂಬತ್ತು ಮಂದಿ ನಾಯಕರು ತಮ್ಮ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಇದರಲ್ಲಿ ಬಹುಪಾಲು ಯಾವುದಿದೆಯೋ ಆ ಫಲ ಈ ಸಂವತ್ಸರದಲ್ಲಿ ನಡೆಯುತ್ತೆ. ಪುನಃ ಸೇನಾಧಿಪತ್ಯ, ಇದನ್ನು ರವಿಯೇ ತಾನು ಇಟ್ಟುಕೊಂಡಿದ್ದಾನೆ. ಪರಸ್ಪರ ರಾಷ್ಟ್ರಗಳಲ್ಲಿ ಯುದ್ಧ ಭೀತಿ, ಖಂಡಿತವಾಗಿ ಒಂದು ಯುದ್ಧವನ್ನು ನಾವು ಈ ಸಂವತ್ಸರದಲ್ಲಿ ಕಾಣಲಿಕ್ಕಿದೆ. ಹಾಗೂ ಅಲ್ಪವೃಷ್ಟಿ, ಕೆಂಪು ಧಾನ್ಯಗಳ ಸಮೃದ್ಧಿ. ಇನ್ನು ಗುರು ಸಸ್ಯಾಧಿಪತಿತ್ವವನ್ನು ಹೊಂದಿದ್ದಾನೆ.
ಇದರ ಕಾರಣದಿಂದ ಪೈರಿಗೊ ಪೈರುಗಳು ಬಹಳ ಚೆನ್ನಾಗಿ ಬೆಳೆಯುತ್ತವೆ. ಇನ್ನು ಆಹಾರ ಪದಾರ್ಥಗಳಿಗೆ ಬೆಲೆ ಕಡಿಮೆಯಾಗತ್ತೆ. ಕೊಂಕಣ ಹಾಗೂ ಮಗಧ ರಾಷ್ಟ್ರಗಳಲ್ಲಿ ಸಸ್ಯಹಾನಿ, ಆದರೆ ಅಲ್ಲಿ ಆಹಾರ ಪದಾರ್ಥಗಳಿಗೆ ಬೆಲೆ ಅತ್ಯಂತ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಕುಜ ಧಾನ್ಯಕ್ಕೆ ಅಧಿಪತಿಯಾಗಿ ಸಂವತ್ಸರದಲ್ಲಿ ಕಾಣಿಸಿಕೊಳ್ಳುತ್ತಾ ಇದ್ದಾನೆ. ಇದರ ಕಾರಣದಿಂದ ಕೆಂಪು ಭೂಮಿಯಲ್ಲಿ ಉತ್ತಮವಾದಂತಹ ಮಳೆ ಹಾಗೂ ಕೆಂಪು ಧಾನ್ಯಗಳ ವೃದ್ಧಿ, ಕುಷ್ಕಿ ಧಾನ್ಯಗಳು ಹಾಗೂ ಮೊನೆಯುಳ್ಳ ಧಾನ್ಯಗಳ ಅಭಿವೃದ್ಧಿ. ಇನ್ನು ರವಿ ಅರ್ಘಾಧಿಪತಿಯಾದ್ದರಿಂದ ಮಳೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಹಸಿವಿನ ಬಾಧೆಯಿಂದ ಜನರು ಬಳಲುವಂತಹ ಸ್ಥಿತಿ ಬಂದೊದಗುತ್ತದೆ. ರಾಜರಲ್ಲಿ ಪರಸ್ಪರ ವೈರ. ಇದೇ ರವಿ ಮೇಘಕ್ಕೂ ಅಧಿಪತಿಯಾದ್ದರಿಂದ ಪ್ರಜೆಗಳಲ್ಲಿ ಭಯ ಹೆಚ್ಚು, ಬೆಳೆ ಕಡಿಮೆ, ಕೆಂಪು ಧಾನ್ಯದ ವೃದ್ಧಿ. ಶನಿ ರಸಾಧಿಪತಿಯಾಗಿದ್ದಾನೆ. ಇದರ ಕಾರಣದಿಂದ ಬೆಲೆ ಬೆಳೆ ಕಡಿಮೆ ಹಾಗೂ ರಸಪದಾರ್ಥಗಳಿಗೆ ಹಾನಿ. ಬುಧ ನೀರಸಾಧಿಪತಿಯಾಗಿದ್ದು ಚಿನ್ನ, ಮುತ್ತು, ಶ್ರೀಗಂಧ, ಕರ್ಪೂರ, ಬೆಳ್ಳಿ ಇವುಗಳು ಅತ್ಯಂತ ದುರ್ಲಭವಾಗುವಂತಹ ಸ್ಥಿತಿ ಬಂದೊದಗೀತು. ಕಬ್ಬಿಣ, ಸೀಸ ಮತ್ತು ತಾಮ್ರಗಳು ಅತ್ಯಂತ ವೃದ್ಧಿಯಾಗುತ್ತವೆ. ಯಮ ಪಶುನಾಯಕನಾಗುತ್ತಾನೆ. ಇದರ ಕಾರಣದಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಮೇವಿನ ಕೊರತೆ ಹಾಗೂ ಹಾಲಿನ ಪ್ರಮಾಣ ಇಳಿಮುಖವಾಗುತ್ತೆ, ಪಶುಗಳಿಗೆ ಹಾನಿ. ಇವಿಷ್ಟು ಪ್ರಧಾನವಾಗಿ ನವನಾಯಕರಾದರೆ, ಉಪನಾಯಕರು ಇದರಲ್ಲಿ ರವಿ ತಾನು ಸೇನೆ, ಸರ್ಪ, ರತ್ನ ಮತ್ತು ಕುದುರೆಗಳು, ಸ್ತ್ರೀಯರು, ಆನೆ ಮತ್ತು ಆಡು ಇವುಗಳಿಗೆ ತಾನು ಆಧಿಪತ್ಯವನ್ನು ವಹಿಸಿಕೊಳ್ತಾ ಇದ್ದಾನೆ. ಬಹುಪಾಲು ಇವರಿಗೆಲ್ಲ ಹಾನಿಯುಂಟಾಗತ್ತೆ. ಚಂದ್ರ ಸಸ್ಯಾಧಿಪತಿಯಾಗಿದ್ದು ಸಸ್ಯಗಳು ಸಮೃದ್ಧವಾಗುತ್ತವೆ. ಕುಜ ಧಾನ್ಯಾಧಿಪತಿಯಾದ ಕಾರಣ ಕೆಂಪು ಧಾನ್ಯಗಳು ಮಾತ್ರ ಬಹಳ ವಿಶೇಷವಾಗಿ ಬೆಳೆಯುತ್ತವೆ. ಇನ್ನು ಬುಧ ಅಗ್ರಧಾನ್ಯಾಧಿಪ, ಅಂದರೆ ಭತ್ತವೇ ಮೊದಲಾದಂತಹ ಧಾನ್ಯಗಳು, ಇದಕ್ಕೆ ಬುಧ ಆಧಿಪತ್ಯವನ್ನು ವಹಿಸಿಕೊಳ್ಳುತ್ತಾನೆ. ಇವು ಮಧ್ಯಮ ರೀತಿಯಲ್ಲಿ ಫಲವನ್ನು ಕೊಡುತ್ತವೆ. ಛತ್ರ ಹಾಗೂ ಮನುಷ್ಯ, ಕೋಶ, ಖರ ಮತ್ತು ಉಷ್ಟ್ರ ಇದಿಷ್ಟು ವರ್ಗಕ್ಕೆ ಬುಧ ಅಧಿಪತಿಯಾಗಿದ್ದು ಇವೆಲ್ಲವೂ ಕೂಡ ಮಧ್ಯಮ ವರ್ಗದ ಫಲವನ್ನು ಕಾಣುವುದಕ್ಕೆ ಸಾಧ್ಯ. ಇನ್ನು ಪೂರ್ವ ದಿಕ್ಕಿನಲ್ಲಿ ಬೆಳೆಯುವಂತಹ ಎಲ್ಲ ಸಸ್ಯಗಳಿಗೆ ಗುರು ಅಧಿಪತಿಯಾಗಿದ್ದು ಅವುಗಳು ಕೂಡ ಅತ್ಯಂತ ಚೆನ್ನಾಗಿಯೇ ಬೆಳೆಯುತ್ತವೆ. ಅಂದರೆ ಪೌರಾತ್ಯ ರಾಷ್ಟ್ರಗಳಿಗೆ ಸಮೃದ್ಧಿ ಎನ್ನುವಂತಹದ್ದನ್ನು ಸೂಚಿಸಬಹುದು. ಶುಕ್ರ ವ್ಯವಹಾರ ಮತ್ತು ಮಹಿಷ, ವಸ್ತ್ರ ಹಾಗೂ ಮಾಂಗಲ್ಯ ಇವುಗಳಿಗೆ ಅಧಿಪತಿಯಾಗುತ್ತಾನೆ. ಇವುಗಳೆಲ್ಲವೂ ಕೂಡ ಬಹುಪಾಲು ಇಳಿಮುಖವನ್ನು ಕಾಣುತ್ತವೆ. ಹಾಗೆ ಶನಿಯು ವ್ಯಾಪಾರ, ಧನ ಮತ್ತು ತೃಣಾಧಿಪ ಇವುಗಳು ಕೂಡ ಬಹುತೇಕ ನಷ್ಟ ಹೊಂದುವ ಸಾಧ್ಯತೆ ಹೆಚ್ಚಾಗಿ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಕಂಡುಬರುತ್ತವೆ. ಹಾಗೆ ಏನೇ ಇದ್ದರೂ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಮ್ಮ ನಮ್ಮ ಇಷ್ಟ ದೇವತೆಯರು ಹಾಗೂ ಕುಲದೇವತೆಯರು ಪೂರ್ಣಾನುಗ್ರಹವನ್ನು ಮಾಡಿ ಬರುವ ಎಲ್ಲ ಅನಿಷ್ಟ ಫಲಗಳನ್ನು ದೂರ ಮಾಡಿ ಇಷ್ಟಾರ್ಥ ಸಿದ್ಧಿಯನ್ನು ಒದಗಿಸಲಿ ಎನ್ನುವುದಾಗಿ ಹಾರೈಸ್ತೇನೆ. ಶುಭವಾಗಲಿ.